Hi friends, welcome to my YouTube channel. ನೀವು ನೋಡ್ತಾ ಇದ್ರಿ ಕೃಷಿ ಫಾರ್ಮರ್ ಯೂಟ್ಯೂಬ್ ಚಾನಲ್. ಕೃಷಿ ಫಾರ್ಮರ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಪ್ರೆಸ್ ಮಾಡಿ. ಎಲ್ಲರೂ ಇದ್ರೆ ತುಂಬ ಚೆನ್ನಾಗಿರ್ಕೊಂತೀನಿ. ಬನ್ನಿ ಸ್ನೇಹಿತರೆ, ಒಂಚೂರು ಟೈಮ್ ವೇಸ್ಟ್ ಮಾಡ್ದಾನೆ ವಿಡಿಯೋ ಸ್ಟಾರ್ಟ್ ಮಾಡೋಣ. ಕೃಷಿ ಫಾರ್ಮರ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ ಪ್ರೆಸ್ ಮಾಡಿ. ಬನ್ನಿ ಸ್ನೇಹಿತರೆ, ವಿಡಿಯೋ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಯಾರು ವಿಡಿಯೋ ಕ್ವಿಟ್ ಮಾಡಿದ್ರೆ ಕೊನೆವರೆಗೂ ನೋಡಿ, ತುಂಬ ತುಂಬ ವಿಡಿಯೋ ಯೂಸ್ಫುಲ್ ಆಗುತ್ತೆ ನಿಮಗೆ. ನೋಡಿ ಸ್ನೇಹಿತರೆ, ಇಲ್ಲಿ ಕಾಣ್ತಾ ಇರುವ ಹೆಸರು, ಈ ಬಾರ್ಡರ್ ಮೇಲೆ ಕಾಣ್ತಾ ಇರೋ ಹೆಸರು Zenex ಅಂತ. Zenex ನೋಡ್ಕೊಳ್ಳಿ, ಸ್ವಲ್ಪ ಮಳೆಗೆ ಸ್ವಲ್ಪ ನೆನೆದಿದೆ, ಸ್ಟಿಕ್ಕರ್ ಸರಿ ಕಾಣ್ತಾ ಇಲ್ಲ ನೋಡ್ಕೊಳ್ಳಿ. ಇದು ತುಂಬಾ ಇಂಪ ತುಂಬ ತುಂಬಾ ಇಂಪಾರ್ಟೆಂಟ್, ಮೂವತ್ತು ಎಮ್ ಎಲ್ ಇದೆ. ಇದು ಏನಕ್ಕೆ ಯೂಸ್ ಆಗುತ್ತೆ ಅಂತ ತಿಳ್ಕೊಳ್ಳೋಣ. ನಾನು ಯೂಟ್ಯೂಬಲ್ಲಿ ಯೂಟ್ಯೂಬಲ್ಲಿ ನೋಡಿನಿ, ಕನ್ನಡದಲ್ಲಿ ಯಾರೂ ಈ ಇಂಜೆಕ್ಷನ್ ಬಗ್ಗೆ ತಿಳಿಸ್ಕೊಟ್ಟಿಲ್ಲ. ಹಿಂದಿಯಲ್ಲಿ ಇದೆ, ಯೂಟ್ಯೂಬರ್ ಹಿಂದಿ ಹಿಂದಿ ಯೂಟ್ಯೂಬರ್ ಮಾಡಿದ್ದಾರೆ ಈ ಈ ಇಂಜೆಕ್ಷನ್, Zenex ಇಂಜೆಕ್ಷನ್ ಬಗ್ಗೆ. ಇದು ಏನೆಲ್ಲ ಯೂಸ್ ಆಗುತ್ತೆ ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಕೊನೆಯವರೆಗೂ ನೋಡಿ, ತುಂಬಾ ವಿಡಿಯೋ ಇಂಟ್ರೆಸ್ಟ್ ಇಂಟ್ರೆಸ್ಟಿಂಗ್ ಆಗಿದೆ. ನಿಮಗೆ ಕುರಿ ಕಾಯೋರಿಗೆ ತುಂಬಾ ಯೂಸ್ ಆಗುತ್ತೆ ನೋಡಿ. ಇದು ಹಸು ಸಹ ಹಸು, ಎಮ್ಮೆ, ಆಕಳು, ಕುರಿ ಎಲ್ಲ ಯೂಸ್ ಆಗುತ್ತೆ. ಇದು ಏನಕ್ಕೆ ಯೂಸ್ ಆಗುತ್ತೆ ಅನ್ನೋದ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ನೋಡ್ಕೊಳ್ಳಿ, Zenex ಇದು ಉಚ್ಕೊಳೋಕೆ ಯೂಸ್ ಆಗುತ್ತೆ ನೋಡಿ. ಇದು ಉಚ್ಕೊಂಡು ಪೂರ ನಿಲಬಿದ್ದವಕ್ಕೆ ಯೂಸ್ ಆಗುತ್ತೆ. ಇದು ಮೂರು ಸಹ ಮಾಡಿ ಕುರಿಗಳಿಗೆ, ಮೂರು ಮೂರು ಎಮ್ ಎಲ್ ಮಾಡಬೇಕು ಕುರಿಗಳಿಗೆ. ಇಪ್ಪತ್ತು ಕೆ ಜಿ ಮರಿಗೆ ಮೂರು ಎಮ್ ಎಲ್ ಮಾಡಿ, ಹತ್ತು ಕೆ ಜಿ ಹದಿನೈದು ಕೆ ಜಿ ಇದ್ದವಕ್ಕೆ ಒಂದೂವರೆ ಎಮ್ ಎಲ್ ಮಾಡಿ, ಮೂರು ತಿಂಗಳು ಮರಿ ಮೂರು ತಿಂಗಳು ಮೇಲ್ಪಟ್ಟವಕ್ಕೆ ಮಾಡಿ ಕುರಿಗೆ ಯೂಸ್ ಆಗುತ್ತೆ. ಮತ್ತು ನೆಕ್ಸ್ಟು ದನಗಳಿಗೆ ಎಷ್ಟು ಮಾಡೋಕಂದ್ರೆ ಐದು ಎಮ್ ಎಲ್ ಮಾಡಿ ದನಗಳಿಗೆ. ತುಂಬಾ ಒಳ್ಳೆಯ ಇಂಜೆಕ್ಷನ್ ನೋಡಿದ್ದು. ಕನ್ನಡದಲ್ಲಿ ಯಾರೇ ಮಾಡಿಲ್ಲ ಇದನ್ನು, ನಾನೇ ಫಸ್ಟ್ ಮಾಡಿ. ಸ್ವಲ್ಪ ಮಳೆಗೆ ನೆನೆದಿದೆ, ಹಾಗೆ ಸ್ಟಿಕ್ಕರ್ ಸರಿ ಕಾಣ್ತಾ ನೋಡ್ಕೊಳ್ಳಿ. Zenex ಹುಚ್ಚು ಅನ್ನೋಕ್ಕೆ ಬರುತ್ತಿದ್ದು. ಇದು ತುಂಬಾ ಇಂಜೆಕ್ಷನ್ ಒಳ್ಳೆಯದು ನೋಡಿ. ನಮ್ಮ ಮರಿ ಒಂದು ಉಚ್ಕೊಂಡಿದೆ, ಆ ಮರಿ ಮಾಡಿ ನಿಮಗೆ ತೋರಿಸ್ತೀನಿ. ನಮ್ಮ ಮರಿಗೆ ಮಾಡ್ತಾಯಿದ್ದೀವಿ ನೋಡಿ, ತುಂಬಾ ಯೂಸ್ ಆಗುತ್ತೆ ನೋಡಿ.
ಒಂದು ನಿಮಿಷ, ಪಟ ಪಟ್ ಮಾಡೋಣ. ತುಂಬಾ ಚೆನ್ನಾಗಿದೆ ಇಂಜೆಕ್ಷನ್, ಅದಕ್ಕೋಸ್ಕರ ವಿಡಿಯೋ ಮಾಡ್ತಾಯಿದ್ದೀನಿ ನಾನು. ಯಾರೂ ಮಾಡಿಲ್ಲ ಕನ್ನಡದಲ್ಲಿ, ನಾನು ನೋಡಿದ ತಾನೆ. ಹಿಂದಿ ಯೂಟ್ಯೂಬರ್ ಮಾಡಿದ್ದಾರೆ ಆಲ್ರೆಡಿ, ಕನ್ನಡದಲ್ಲಿ ಯಾರು ಮಾಡಿಲ್ಲ. ನೋಡಿ, ಎರಡು ಮೇಲೆ ಏರ್ಸಿದ್ದೀನಿ ಏರ್ಸಿದ್ದೀನಿ ನಾನು, ಎರಡು ಮೇಲೆ ಮಾಡ್ತಾಯಿದ್ದೀನಿ ನಾನು. ಏಕೆಂದರೆ ಭಾಳ ಭಾಳ ಹುಷಾರಿದೆ, ಅದಕ್ಕೋಸ್ಕರ ಎರಡು ಮೇಲೆ ಮಾಡ್ತಾಯಿದ್ದೀನಿ ನೋಡಿ. ಎರಡು ಮೇಲೆ ಮಾಡಿದ್ರೆ ಮತ್ತೆ ತುಂಬಾ ಆರಾಮಾಗುತ್ತೆ ನೋಡಿ, ಜ್ವರ ಎಲ್ಲಿಂದರೂ ಕಂಟ್ರೋಲ್ ಆಗುತ್ತೆ ನೋಡಿ. ನಾನು ಇಂಜೆಕ್ಷನ್ ಮಾಡ್ತಾಯಿದ್ದೀನಿ ನೋಡಿ ಸ್ನೇಹಿತರೆ. ಇಂಜೆಕ್ಷನ್ ಮಾಡಿದ್ದೀನಿ, ಸ್ವಲ್ಪ ನೋವಾಗಿದೆ. ಬರಿ.